ಸನ್ಮಾನ್ಯ ರಾಮಮೂರ್ತಿ ಅವರು ಎತ್ತಿರೋ ಪ್ರಶ್ನೆ ಬೆಂಗಳೂರು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ದಿನನಿತ್ಯ ಪತ್ರಿಕೆಗಳಲ್ಲಿ ನಾವು ನೋಡುವಂಥದ್ದು ದಿನನಿತ್ಯ ನಾವು ಓಡಾಡ್ತಿರ ಇಲ್ಲಿ ಬೆಂಗಳೂರಲ್ಲಿ ಎಲ್ಲ ಕಡೆ ರಸ್ತೆಗಳು ಹಳ್ಳ ಬಿದ್ದಿದೆ ಬರ್ತಾ ಇದೆ ಹಳ್ಳ ಬಿದ್ದಿದೆ ನಾವು ಈ ಕಾರ್ಪೊರೇಷನ್ ಅವರು ಕೊಟ್ಟಿರೋ ವರದಿಯನ್ನ ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ನಾಕ್ ಸರಿ ಕೆಲಸ ಮಾಡಿದ್ದೀನಿ ಆ ಕಾರ್ಪೊರೇಷನ್ ವರದಿ ತಗೊಂಡ್ರೆ ಏನು ಅದರಲ್ಲಿ ಏನು ಉಪಯೋಗ ಬರಲ್ಲ ನೀವು ಅದನ್ನು ಸ್ಥಳ ಪರಿಶೀಲನೆ ಮಾಡಿ ಮಾಡಿಲ್ಲ ಅಂದರೆ ಪ್ಯಾಚ್ ಹಾಕಿದರೆ ನೀವು ಪ್ಯಾಚ್ ಹಾಕಿರೋದನ್ನ ನೀವು ನಾಳೆ ಹೋಗಿ ಪರೀಕ್ಷೆ ಮಾಡಿ ಅಲ್ಲಿರೋದೇ ಇಲ್ಲ ಪ್ಯಾಚ್ ಹಾಕಿರೋದು ಆ ಕ್ವಾಲಿಟಿ ಇದೆ ಅದಕ್ಕೆ ಸರಿಯಾದಂಥ ಕ್ವಾಲಿಟಿ ಯೂಸ್ ಮಾಡ್ತಾ ಇಲ್ಲ ಎಲ್ಲ ರಸ್ತೆಗಳು ಇದೇ ಸಮಸ್ಯೆ ಆಗಿದೆ ತಾವು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೀರಾ ಅರ್ಬನ್ ಡೆವಲಪ್ಮೆಂಟು ನಿಮ್ಮ ಕಡೆ ಇದೆ ನಮ್ಮೆಲ್ಲ ಶಾಸಕರು ಬೆಂಗಳೂರೆಲ್ಲ ಶಾಸಕರು ನೀವು ಗ್ರ್ಯಾಂಟ್ ಕೊಡ್ತಾ ಇದ್ದೀರಾ ನಿಮ್ಗೆ ಯಾರ್ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಕೊಡ್ತಾ ಇದ್ದೀರಿ ಅದಕ್ಕೆ ನಾನು ನಿಮಗೆ ಸಲಹೆನೂ ಕೊಡ್ತೀನಿ ದಯವಿಟ್ಟು ನೀವು ಹದಿನೈದು ಹದಿನೈದು ವರ್ಷದ್ದು ಮಾಹಿತಿ ತಗೊಳ್ಳಿ ಯಾವ್ಯಾವ ಸರ್ಕಾರ ಇದ್ದಾಗ ಎಷ್ಟೆಷ್ಟು ಹಣವನ್ನು ಕಾಂಗ್ರೆಸ್ ಶಾಸಕರಿಗೆ ಬಿ ಜೆ ಪಿ ಶಾಸಕಕ್ಕೆ ದಾಳಿ ಕೊಟ್ಟಿದ್ದಾರೆ ಅಂತ ತೆಗಿರಿ ನಾವೇ ಬರ್ತೀರಿ ಪರವಾಗಿಲ್ಲ ನಾವೆಲ್ಲ ಶಾಸಕರು ಕೂಡ ರೆಡಿ ಇದ್ದೀರಿ ಬರ್ತೀರಿ ನಿಮ್ಮ ಹತ್ರ ಬರ್ತೀರಿ ಚರ್ಚೆ ನಾವು ನಮ್ಮ ಸರ್ಕಾರ ಇದ್ದಾಗ ನಿಮಗೆ ಅನುದಾನ ಕೊಟ್ಟಿದ್ರೆ ನಮಗೆ ಕೊಡಿ ಇಲ್ಲ ಅಂದರೆ ಬೇಡ ನನ್ನ ಕ್ಷೇತ್ರ ತಗೊಂಡ್ರು ನನಗೂ ಕೊಟ್ಟಿಲ್ಲ ನೀವು ಯಾರಿಗೂ ಯಾರಿಗೂ ಕೊಟ್ಟಿಲ್ಲ ಯಾವ ಕ್ಷೇತ್ರದಲ್ಲೂ ಹಣನ ಯಾವುದೂ ಕೊಟ್ಟಿಲ್ಲ ಅದಕ್ಕೋಸ್ಕರ ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕಾದ್ರೆ ಬಿಜೆಪಿಯವರು ಅಂದರೆ ಪಿಯವರು ಕೂಡ ಹದಿನಾರು ಜನ ಇದಾರೆ ಬೆಂಗಳೂರಲ್ಲಿ ಬ್ರ್ಯಾಂಡ್ ಬೆಂಗಳೂರು ಅಂದರೆ ಎಲ್ಲ ಇನ್ನೂ ಇಪ್ಪತ್ತೆಂಟು ಕ್ಷೇತ್ರನೂ ಆಗಬೇಕು ಇಲ್ಲಾಂದರೆ ನೀವು ಹೇಳಿಕೆ ಸುಮ್ಮನೆ ಎಲೆಕ್ಷನ್ ಹೇಳಿಕೆ ಆಗ್ತದೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡುವಂಥದ್ದು ನೀವು ಈ ಕಾರ್ಪೊರೇಷನ್ ಅಂಕಿಅಂಶ ತಗೊಳ್ಳೋದ್ರಿಂದ ಏನೂ ಆಗಲ್ಲ ನೀವು ಗ್ರ್ಯಾಂಟನ್ನು ಅಟ್ಲೀಸ್ಟ್ ನಿಮ್ಮ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಟ್ಕೊಳ್ಳಿ ಆದರೆ ಎಲ್ಲರಿಗೂ ಕೊಟ್ರೇ ಬ್ರ್ಯಾಂಡ್ ಬ್ಯಾಂಡು ಬೆಂಗಳೂರು ಆಗೋವಂಥದ್ದು ಅಭಿವೃದ್ಧಿ ಆಗುವಂಥದ್ದು ದಯವಿಟ್ಟು ನಾನು ತಮಗೆ ಹೇಳ್ತೀನಿ ಕೂಡಲೇ ಸಭೆಯನ್ನು ಕರೀರಿ ಸಭೆಯಲ್ಲಿ ಕರೆದು ನಾನು ಹೇಳ್ದಲ್ಲ ನಾನು ನೀವು ಹೇಳ್ಬೋದು ನಾವು ನೀವು ಕೊಟ್ಟಿದ್ದೀರಾ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ ನಾವು ಕೊಟ್ಟಿದ್ರ ಇಲ್ಲ ಅಂತ ಇಟ್ಬಿಡಿ ನೀವು ಪೇಪರ್ ವೈಟ್ ಪೇಪರ್ ಇಟ್ಬಿಡಿ ನಾವು ಕೊಟ್ಟಿದ್ರೆ ಕೊಡಿ ಇಲ್ಲ ಅಂದರೆ ಬೇಡ ಆಯ್ತು